So hey guys, welcome back to new vlog. So ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಿದ್ದೀನಿ. ಸೊ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಸೊ ಇವತ್ತು ನಮ್ಮ ತೋಟಕ್ಕೆ ಹೋಗ್ತಿದ್ದೆ. ಅಪ್ಪ ಆಲ್ರೆಡಿ ಹೋಗಿದ್ದಾರೆ, ಇವಾಗ ನಾನು ಹೋಗ್ತಿದ್ದೀನಿ. ಇವತ್ತು ನಾನು ಅಪ್ಪ ಇಬ್ಬರು ಸೇರಿ ಉಯ್ಯಾಲೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಬನ್ನಿ, ಇವಾಗ ನಮ್ಮ ತೋಟಕ್ಕೆ ಹೋಗೋಣ. ಅಪ್ಪ, ಹಾಯ್ ಮಾಡಪ್ಪ.
ಆಯ್ತು ಬೈತೆ ಬೈತೆ ಚಳಿ. ಹೂವು ಕೊಟ್ಕೊಂಡ್ಬಿಟ್ರೆ ಎಷ್ಟು ಥರ ಹೋಗಲ್ಲ.
ಇವಾಗ ಉಯ್ಯಾಲೆ ಕಟ್ಟಿವಿ ತಾನೆ ಇವತ್ತು?
ಹಾಂ.
ಇವತ್ತು ಉಯ್ಯಾಲೆ ಕಟ್ಟದಾ?
ಹಾಂ. ಕಟ್ಟದ ಕಟ್ಟದ ಈಗ. ಅಲ್ಲಿ ಏಣಿ ಏಣಿ ತರ್ತೀವಿ ಫಸ್ಟು, ಏಣಿ ತಂದ್ಬಿಟ್ಟು ಅಲ್ಲಿ ಹಾಕೊಂಡು ಕಟ್ಟದ ಅದೇ.
ಹ್ಞೂ. ಟೋಪಿ ಹಾಕೊಂಡ್ರೆ ಸ್ಟೈಲ್. ಅಲ್ಲಿ ಏನು ಕಿವಿನೂ ಮುಚ್ಚಿಲ್ಲ, ಏನಿಲ್ಲ, ಸುಮ್ಮನೆ ಹಾಕಿದ್ದೀರ.
ತೆಗಿ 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 ತೆಗಿ. ಅದೇ ಈ ಚಳಿ ಕಮ್ಮಿ.
ಸೊ ಗೈಸ್, ಇವಾಗ ನನಗೆ ನಮ್ಮ ಅಪ್ಪ ಒಂದು ಕೆಲಸ ಹೇಳಿದ್ದಾರೆ. ಏನಂದರೆ ಗಿಡಗಳಿಗೆಲ್ಲ ಗೊಬ್ಬರ ಹಾಕ್ಬೇಕಂತೆ. ಗದ್ದೆ ಕೆಲಸ ಮಾಡಿದ್ರೆ ಬೈಸಿಪ್ಸ್ ಟ್ರೈಸಿಪ್ಸ್ ಬಂದ್ಬಿಡೈತೆ ನಮ್ಮ ಅಪ್ಪಂಗೆ. ಅಲ್ಲಪ್ಪ, ಗದ್ದೆ ಕೆಲಸ ಮಾಡಿನೇ ಬೈಸಿಪ್ಸು ಟ್ರೈಸಿಪ್ಸ್ ಎಲ್ಲ ಅಲ್ಲಿ ಯಾವ ಜಿಮ್ಮು ಬೇಡ, ಏನು ಬೇಡ.
ಜಿಮ್ಗೆ ಹೋಗಿದ್ದ ಅವಾಗ.
ಹಾಂ.
ಜಿಮ್ಗೆ ಹೋಗಿದ್ದ ಮಣ, ನಾನು ರಾಮ ಎಲ್ಲ.
ಅವಾಗ
ಲಾಸ್ಟ್ ದಿವಸ ಸ್ಟೇಷನ್ಲಿತ್ತು, ಹೋಗ್ಬಿಟ್ಟು ಒಂದು 2 ಗಂಟೆ ಮಾಡ್ಬಿಟ್ಟು
ಹಾಂ ಹಾಂ ಹ್ಞೂ.
ಬರ್ಬೇಕಾದ್ರೆ ಇಡ್ಲಿ ಅವರು. ಸ್ಟೇಷನ್ ಸ್ಟೇಷನ್ ಸರಿಯಾಗಿ ಹೋದ, ಒಂದು ವರ್ಷ ಹೋದ.
ಎಷ್ಟು ತಿಂಗಳು ಹೋಗಿದ್ರಿ? ಒಂದು ವರ್ಷ ಹೋಗಿದ್ರಾ?
ಅದಕ್ಕೆ ಮತ್ತೆ ಇದು ನನಗೆ ಹಿಂಗೆ ಫಿಟ್ ಇದೆ, ಇಲ್ಲಾಂದರೆ ಶರ್ಟ್ಗಳು ಶರ್ಟ್ ಇದು ಅಲ್ಟಿಗಳು ಬಾಡಿ ಇದಕ್ಕೆ.
ಅವಾಗ ಮಾಡಿದ್ದು ಇನ್ನೂ ಹಂಗೆ ಐತಾ? ಸ್ವಲ್ಪ ಹೋಗ್ಬಿಡೈತೆ.
ಈಗ ಸ್ವಲ್ಪ ದಿವಸ ಹೋಗ್ಬಿಟ್ರೆ
ಒಳ್ಳೆ ಜಿಮ್ ಬಾಡಿ ಐತಿತ್ತು.
ನಮ್ ಮಿಸ್ಟೇಕೆ ಇಲ್ಲ ಬ್ರ್ಯಾಂಡಿನ ಮಿಸ್ಟೇಕು.
ಹೊಟ್ಟೆ ಮಾತ್ರ ಬಂದ್ಬಿಟ್ಟೈತಿ ಇವಾಗ.
ಇಲ್ಲಾಂದರೆ ಮಟನ್ ಜಾಸ್ತಿ ಆಯಿತು, ಮಟನು ಚಿಕನು ಚೂರು ಲೈಟಾಗಿ ಎಣ್ಣೆ, ಚೂರು ಲೈಟಾಗಿ ಎಣ್ಣೆ ಏನು ಜಾಸ್ತಿ ವೈಟು ವೈಟು ಕರ್ನಾರ.
ಹಾಂ, ನಾನ್ ವೆಜ್ ಜಾಸ್ತಿ ಆಗಿರೋದ್ರಿಂದ, ನಾನ್ ವೆಜ್ ಜಾಸ್ತಿ ಆಗಿರೋದ್ರಿಂದ.
50 ಕೆಜಿ, 50 ಕೆಜಿ ಮುಟ್ಟಿಯ ಯಾರ ಕೈ ಎತ್ತಿಸ್ಕೊಳಕಿಲ್ಲ, ಎತ್ಕೊತ್ಕೊಬಿಡ್ತೀನಿ.
50 ಕೆಜಿದು.
ಈ ಗೊಬ್ಬರ ಅದಕ್ಕೆ ಬಾವೆ.
ನಾವು ಉಯ್ಯಾಲೆ ಕಟ್ಟೋದು ಎಲ್ಲಿ ಗೊತ್ತಾ? ಅಲ್ಲಿ ಅಲ್ಲಿ ಶರ್ಟ್ ಹಾಕಿದ್ದಾರಲ್ಲ ನಮ್ಮಪ್ಪ, ಅಲ್ಲಿ ಉಯ್ಯಾಲೆ ಕಟ್ತೀವಿ. ಎರಡು ಉಯ್ಯಾಲೆ ಚೆನ್ನಾಗಿ ಕಾಣುತ್ತೆ ಅಲ್ಲಿ. ಎನಿ ಟೈಮ್ ನೆರಳಿರುತ್ತೆ ಅಂತ ನಾನು ಅಪ್ಪ ಅಲ್ಲಿ ಪ್ಲ್ಯಾನ್ ಮಾಡಿ ಅಲ್ಲಿ ಉಯ್ಯಾಲೆ ಕಟ್ಟಿದ್ದೀವಿ ಗೈಸ್. ಆಮೇಲೆ ನ್ಯಾಚುರಲ್ ಚೇರು ಇದು. ಏನೋ ತೆಂಗಿನ ಮರ ಕಡ್ದಾಕಿದ್ರು, ಅದನ್ನ ಪೀಸ್ ಮಾಡಿಸಿ ಹಿಂಗೆ ಹಾಕಿರೋದು ಕುತ್ಕೊಳ್ಳೋಕ್ಕೆ. ಅಲ್ಲೊಂದು ಇಕ್ಕಿದ್ದೀವಿ, ಇಲ್ಲಿ ಇಲ್ಲೊಂದಿದೆ. ಇದು ಎಲ್ಲ ಕೂರಕ್ಕೆ ನೀಟಾಗಿ ಮಾಡಬೇಕು. ಇನ್ನೂ ಏನು ನೀಟಾಗಿ ಮಾಡಿಲ್ಲ. ಇವಾಗ ಉಯ್ಯಾಲೆ ಒಂದು ಕಟ್ಬೇಕು ಇವತ್ತು. ಅಪ್ಪ, ಇವತ್ತು ಕಟ್ಟಲೇಬೇಕು.
ಹ್ಞೂ, ಹೇಳಿದ್ರೆ ಹೋಗಿ.
ಹಾಂ.
ಅವು ಕಾಕ್ತಾರೋ ಹೇಳ್ತಾ ಬಿಡ್ತೀನಿ.
ಹಾಂ.
ನೀರು ಬೇಕು.
ಹಾಂ, ಇದು ಏನೋ ಕುರಿ ಗೊಬ್ಬರ. ಇದನ್ನು ನಾನಿವಾಗ ಎಲ್ಲ ಗಿಡಕ್ಕೂ ಹಾಕ್ಬೇಕಂತೆ. ಸೊ ನಾನು ಕೆಲಸ ಮಾಡಿ ಬರ್ತೀನಿ. ಬಾಯ್. ಹಾಂ, ಗಲಿ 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 ರಾಬಲಿ ಬಾಹುಬಲಿ. ಅಪ್ಪ, ಅದನ್ನು ಕಟ್ ಮಾಡಿಸ್ಬಿಟ್ಟು ಇಡ್ಬೋದಿತ್ತಲ್ಲ, ಕಟ್ ಮಾಡಿಸಿ. ಇನ್ನೂ ಇದೆಯಾ? ನಮ್ಮ ಪ್ಲ್ಯಾನ್ ಏನಂದರೆ, ಆ ಥರ ಸುಮ್ಮನೆ ಕಟ್ ಮಾಡಿ ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು ಅದನ್ನೇ ಕೂರಕ್ಕೆ ಸುಮ್ಮನೆ ನ್ಯಾಚುರಲ್ ಆಗಿ ಹಿಂಗೆ ಬಂದು ಇಲ್ಲಿ ಕೂರಕ್ಕೆ ನೆರಳ ಹತ್ರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಪ್ಲ್ಯಾನ್, ನನ್ನ ಅಪ್ಪಂದು ಪ್ಲ್ಯಾನ್. ನೆಕ್ಸ್ಟ್ ಒಂದಿನ ಬರೋದಾ, ಇಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದಾಯ್ತಪ್ಪ. ಪಾಪುಗಳನ್ನೂ ಕರ್ಕೊಂಡು ಬರೋದ. ಇಬ್ರು ಹಿಡ್ಕೊಳ್ಳೋದ ಬರಲಾ?
गली गली तेरी लाज जली,
ಅಪ್ಪ, ಒಳಗೇನಾದ್ರು ಇತ್ತು.
जियो रे बाहुबली। गली गली तेरी लाज जली, जियो रे बाहुबली, प्राणों से बढ़ के हमको है तू प्यारा। सब गाएंगे दोहराएंगे अब तेरा जय जय।
ಆ್ಯಂಡ್ ನಮ್ಮಪ್ಪ ಇವಾಗ ಏಣಿ ತರಕ್ಕೆ ಹೋಗಿದ್ದಾರೆ. ಏನಕ್ಕಂದರೆ ಇಲ್ಲಿ ಇಬ್ಬರು ಸೇರಿ ಕಟ್ಟಬೇಕು. ನಾನು ಅಲ್ಲಿಂದ ಹತ್ತುತ್ತೀನಿ ಮರಕ್ಕೆ, ನಮ್ಮಪ್ಪ ಏಣಿಯಿಂದ ನಿಂತ್ಕೊಂಡು ಇಬ್ಬರು ಸೇರಿ ಈ ಮರಕ್ಕೆ ಕಟ್ಟಿ ಈ ಟೈರ್ ತಂದಿದೆ. ಈ ಟೈರ್ ಆ್ಯಕ್ಚುಲಿ ಏನಕ್ಕೆ ಇಸ್ಕೊಂಡಿದ್ದೆ ಅಂದರೆ ವರ್ಕೌಟ್ ಮಾಡೋದಕ್ಕೆ ಅಂತ ಇಸ್ಕೊಂಡಿದ್ದು. ಸೊ ಅಂದರೆ ಎಂಡೋರೆನ್ಸ್ ಇಂಪ್ರೂವ್ ಆಗೋದಕ್ಕೆ ಈ ವರ್ಕೌಟು, ಟೈರ್ ವರ್ಕೌಟು ತುಂಬ ಬೆನಿಫಿಟ್ಟು ಅಂದ್ಬಿಟ್ಟು ಇದನ್ನ ಇಸ್ಕೊಂಡಿದ್ದೆ. ನಾನು ಎಲ್ಲೂ ವರ್ಕೌಟ್ ಮಾಡೋಕ್ಕಾಗ್ತಿರಲಿಲ್ಲ ಇವಾಗ. ಸೊ ಅದಕ್ಕೆ ಇದಕ್ಕಾದರೂ ಯೂಸ್ ಆಗಲಿ ಅಂದ್ಬಿಟ್ಟು ಉಯ್ಯಾಲೆ ಕಟ್ಟೋಣ ಅಂತ ಇದು ಮತ್ತು ಇನ್ನೊಂದು ಬಿದಿರದು ಒಂದು ಇದು ಮಾಡಿಸ್ತಿದ್ದಾರೆ ನಮ್ಮಪ್ಪ, ಅದು ಮರದ್ದು ಅದೊಂದು ಎರಡು ಉಯ್ಯಾಲೆ ಕಟ್ಟೋಣ ಅಂತ ಇವಾಗ ಕಟ್ಟಬೇಕು. ನಾನು ನಮ್ಮಪ್ಪ ಹೆಂಗೆ ಕಟ್ತೀವಿ ಉಯ್ಯಾಲೆನ ಅಂತ ತೋರಿಸಿ. ಮತ್ತು ಆ್ಯಕ್ಚುಲಿ ಏನು ಗೊತ್ತಾ, ಈ ಥರ ನ್ಯಾಚುರಲ್ ಆಗಿ ಉಯ್ಯಾಲೆ ಮತ್ತು ಈ ಥರ ನ್ಯಾಚುರಲ್ ಆಗಿ ಇಲ್ಲಿ ನೋಡಿ ಯಾವತ್ತೊಂದು ಇಟ್ವಿ ಇಲ್ಲಿ ಹಿಂಗೆ ನಮ್ಮ ತೋಟ ಹತ್ರ ಕುತ್ಕೊಂಡು ಹಿಂಗೆ ಎಳ್ನೀರು ಕುಡ್ಕೊಂಡು ಫ್ಯಾಮಿಲಿ ಪೂರ ಇಲ್ಲಿದ್ದರೆ ಎಷ್ಟು ಮಜಾ ಅಂದರೆ ಪೀಸು, ಇದೇ ಪೀಸು. ಸೊ ನಾನು ಅಪ್ಪ ಬರಲಿ, ಇವಾಗ ಅಪ್ಪ ಬಂದ ತಕ್ಷಣ ಇಬ್ಬರು ಸೇರಿ ಉಯ್ಯಾಲೆ ಕಟ್ತೀವಿ. ಸೊ ಇನ್ನು ಸ್ವಲ್ಪ ಕೆಲಸಗಳಿವೆ, ಅದೆಲ್ಲ ನಾನು ಮಾಡಬೇಕು ಅಪ್ಪ ಬರೋಷ್ಟರೊಳಗೆ. ಸೊ ಹೆಂಗೆ ಕಟ್ತೀವಿ ಏನು ಅಂತ ನೋಡಿ ಇವತ್ತು. ಗೈಸ್, ನಮ್ಮಪ್ಪ ಬಂದೇ ಬಿಟ್ರು ಏಣಿ ತಗೊಂಡು. ಹಾಂ, ಅಲ್ಲೇ ಐತೆ. ಏನೀಗ ಏನ?
ಇಲ್ಲ ಕಣ, ಹೋಗಿಲ್ಲ, ಅಲ್ಲಿದ್ದೆ ಕಣ, ಹೋಗಿಲ್ಲ. ಇಲ್ಲ ಕಣ, ಹೋಗು, ಹೋಗಿಲ್ಲ ಕಣ, ಹೋಗು, ಹೋಗಿಲ್ಲ, ಹೋಗಿಲ್ಲ. ಅದು ಹೊಡಿಯದ, ಅದು ಹೊಡಿದ, ಅದ. ಹಾಂ, ಹೊಡಿ ಅಲ್ಲಿಗೆ. ಹಾಂ ಹಾಂ, ಹೊಡಿ ಹೊಡಿ ಅಲ್ಲಿಗೆ. ಮೇಕೆ ತೊಡಿ, ಮೇಕತ್ತಿ ಗರಿ ಒಂದು ಗುದ್ಮ ಇಟ್ಕೊಂಡು ಮೇಲೆ ಎಡಗೈಲಿ ಗುದ್ಮ ಇಟ್ಕೊ. ಆ ಇಟ್ಕೊಳ್ಳಿ, ಹೊಡಿ ಹಾಗೆ. ಒಂದೇ ಹೊಡಿಬೇಕು ಹಾಗೆ. ಹೊಡಿ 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 ಹೊಡಿ. ಹಾಂ ಬಿಡು, ಕಾಯಾಗಿದೆ ನೋಡು,
ಕಾಯಿ ಐತೆ,
ಕಿದಾಕು. ಹಾಗೆ. ಹಾಂ, ಅದು ಹೊಡಿ
ಇದು ನೋಡಿಲ್ಲ,
ಹೊಡಿ ಹೊಡಿ ಅಲ್ಲಿಗೆ ಹೊಡಿ.
ನೋಡಿ. ಹ್ಞೂ, ಆ ಕಡೆ ಅದು ನೋಡಿ, ಕಿತ್ತಾಕದ ಇಲ್ಲ. ಕಿತ್ತಾಕ ಹಂಗ.
ಇನ್ನೊಂದು ಮರದ ಪೀಸ್ದು ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡೋಕೆ ಹೇಳೋರಪ್ಪ. ಸೊ ರೆಡಿ ಮಾಡಾದ್ಮೇಲೆ ತಂದು ಹಾಕಬೇಕು. ಆ್ಯಕ್ಚುಲಿ ಅದು ಚೆನ್ನಾಗಿರುತ್ತೆ ಕೂರಕ್ಕೆ, ಇದು ಸ್ವಲ್ಪ ಕಷ್ಟ. ಇದು ಚೆನ್ನಾಗೇ ಇರುತ್ತೆ, ಏನಿಲ್ಲ.
ಏಯ್.
ಅಪ್ಪ ಇರಪ್ಪ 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 ಅಪ್ಪ, ಕೈಲಿ ಹಿಡ್ಕೊಳಕ್ಕಾಗಲ್ಲ.
ಕೈ ಹಿಡ್ಕೊಂಡು ರೊಕ್ಕ ಕಡಿಚದ ಅಲ್ಲಿ.
ಆಯ್, ಅಲ್ಲಿ ಅಲ್ಲಿ ಅಲ್ಲಿ. ಉಯ್. ಹಿಡ್ಕೊ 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 ಹಿಡ್ಕೊ.
ಹಿಡ್ಕದ.
ಅಕ್ಕು ಹೆಂಗ್ ಹಿಡ್ಕಂತ ಅಪ್ಪ, ದಪ್ಪದು ಕಣಪ್ಪ, ಹಿಡ್ಕೊಳಪ್ಪ, ಸುಟ್ಕೊಂಡ್ ತಿನ್ನದ. ಹಾ.
ಯಾಕಂದ್ರೆ ಹಾಂ.
ಬಿಡನಾ? ಬಿಡು ಸಾಕಾ?
ಸುಡ್ಕೊಂಡು ತಿನ್ನೋದ?
ಬಿಡದೀಗ ಆಯ್ತಾ ಬಿಡಿಯೋ?
ಹಾಂ, ಇರಿ ಇರಿ, ಅದ್ರ ಕಣ್ಣು ನೋಡಿಲ್ಲ ಹೆಂಗೈತಿ.
ಸಿರಿ. ಹಾಂ, ಬೆಂಕಿ ಕಡೆ.
ಇಲ್ಲೇ ಇಲ್ಲೇ ಸುಡ್ಕ ತಿನ್ನೋದ.
ಹಾಂ,
ಸುಡಕ್ ಬರ್ತದ.
ಏನಿಲ್ಲ, ಬೆಂಕಿ ಅಡಿಕೆ ಮರ ಇದು ಮಾಡ್ಬಿಟ್ಟು ಅದು ಇಡೀ ಬೆಂಕಿ ಹಾಕೋರು.
ದಪ್ಪದೆ ಚೆನ್ನಾಗೈತೆ, ಹೊಡೀರಿಯಪ್ಪ ಈಗ.
ಅಲ್ಲಿದ್ರೆ ಕೈ ಕೈ ಎದುರು ಏನು ಸಿಕ್ಬಿಡ್ತಲ್ಲ ಅಂತ ಹಿಂಗೆ ಅದುರ್ತೀರಿ ಇದು.
ನಮ್ಮ ಸಿರಿ ಫಸ್ಟ್ ಟೈಮ್ ನಮ್ಮ ತೋಟಕ್ಕೆ ಬಂದಿದ್ದಾಳೆ ಇವತ್ತು. ಮಣ್ಣಲ್ಲಿ ಆಟ ಆಡ್ತವಳೆ. ಮನೇಲಿ ಅವಳಿಗೆ ಬೋರ್ ಆಗ್ತೈತಿ. ಇವತ್ತು ಸೆಕೆಂಡ್ ಸ್ಯಾಟರ್ಡೇ ಸ್ಕೂಲು ಹಾಲಿಡೇ, ಅದಕ್ಕೆ ನಮ್ಮ ತೋಟಕ್ಕೆ ಬಂದು ಆಟ ಆಡ್ತಿದ್ದಾಳೆ. ಸಾಧ್ವಿ ಹಾಯ್ ಮಾಡು ಮಗಳೇ. ಸಿರಿ ಹಾಯ್ ಮಾಡು, ಹಾಯ್ ಮಾಡಿ.
ಮಾಡುದು ಪಾಪ. ಸಿರಿ ಹಾಯ್ ಮಾಡು ಸಿನಿಮಾ.
ಇವ್ರು ಬಂದು ಹಿಂಗೆ ಕೂತ್ಕೋತಾರೆ. ಸ್ವಲ್ಪ ಬಗ್ಗಿ ಎದ್ದು ಏನಾರು ಕೆಲಸ ಮಾಡೋಣ, ಎಲ್ಲಿ ಸಣ್ಣ ಆಗ್ಬಿಡ್ತೀನಿ ಅಂತ ನಮ್ಮಿ, ಎಲ್ಲಿ ಸಣ್ಣ ಆಗ್ಬಿಡ್ತೀನಿ ಅಂತ
ಈಗ ಹೊಡು ಅದಕ್ಕೆ ಏನ್ ಕೊಟ್ಟಿ?
ಓಡಾಡಲ್ಲ, ಬೇಡವಾದ. ಹಾಂ ಹ್ಞೂ ಹಾಂ ಹಾಂ ಏ
ಬೇಕಾ?
ಇಲ್ಲಿ ಗಂಟ ತಿರ್ಗಾ ಆಗದಲ್ರಿ. ಅದ್ ಯಾಕೆ ಹಿಂಗೆ ಬದ್ದನೆ ಅದೆಲ್ಲ ಹಿಂಗೆ? ಏನು?
ಸಿರಿ, ನಮ್ಮ ಸಿರಿಗೆ ಒಳ್ಳೆ ಉಯ್ಯಾಲೆ ಐತಿ ಇವಾಗ ನೋಡಿ, ಎಷ್ಟು ಬಿಗಿಯಾಗಿ ಹಿಡ್ಕೊಂಡವಳೆ.
ಬೇಕು ಅಲ್ಲ, ಅಮ್ಮ ನೋಡು, ಅಮ್ಮ ನೋಡು.
ಇಲ್ಲಿ ಮಗಳೇ ಸಾಕು ಬಿಡಪ್ಪ, ಕೈ ನೋವು ಬರುತ್ತೆ. ಸೊ ಗೈಸ್, ಇವಾಗ ಎಲ್ಲ ಕೆಲಸ ಮುಗಿಸಿ, ಇನ್ನು ಸ್ವಲ್ಪ ಕೆಲಸ ಇತ್ತು, ಎಲ್ಲ ಕೆಲಸನ ಮುಗಿಸಿ ಇವಾಗ ಹೋಗ್ತಿದ್ದೀವಿ ನಾನು ಅಪ್ಪ. ಇವಾಗ ಮನೆಗೆ ಹೋಗಿ ಊಟ ಮಾಡಿ ಇವತ್ತಿನ ಡೇ ಇಷ್ಟೇ. ಸೊ ನಮ್ಮ ತೋಟಕ್ಕೆ ಬಂದರೆ ಏನೋ ಒಂಥರ ನಮಗೆ ಖುಷಿ, ಒಂಥರ ನೆಮ್ಮದಿ ಇಲ್ಲಿದ್ದರೆ.